ಸನಾತನ ಹಿಂದೂ ಧರ್ಮಶಾಸ್ತ್ರದ ಪ್ರಕಾರ ಪಿತೃಪಕ್ಷದ ಕೊನೆಯ ದಿನವಾದ ಮಹಾಲಯ ಅಮಾವಾಸ್ಯೆ ಹಿರಿಯರಿಗೆ ಪ್ರಿಯವಾದದ್ದು. ಶ್ರಾದ್ದ ತಿಥಿಗಳಲ್ಲಿ ವಿಶೇಷವಾಗಿ ಹಿರಿಯರಿಗೆ ಪಿಂಡ ಇಡದವರಿಗೆ ಮಹಾಲಯ ಅಮಾವಾಸ್ಯೆಯಂದು ನಮ್ಮನ್ನಗಲಿದ ಹಿರಿಯರ ಸ್ಮರಣಾರ್ಥ ತರ್ಪಣ ಅರ್ಪಿಸಿದರೆ ಅದು ಅತ್ಯಂತ ಶ್ರೇಯಸ್ಕರ ಎಂದು ಹೇಳಲಾಗಿದೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷವು ಹಿರಿಯರಿಗೆ ಅತ್ಯಂತ ಪ್ರಿಯವಾದ ಅವಧಿಯಾಗಿದೆ. ಈ ಹದಿನೈದು ದಿನಗಳಲ್ಲಿ ನಮ್ಮ ಹಿರಿಯರು ನಮ್ಮಿಂದ ಆಹಾರ ಬಯಸ್ತಾರೆ. ಈ ಸಂದರ್ಭದಲ್ಲಿ ಮಾಡುವ ಸ್ಮರಣೆ ಮತ್ತು ಪುಣ್ಯ ಕಾರ್ಯಗಳು ಅನಂತ ಫಲವನ್ನ ನೀಡುತ್ತವೆ. ಮಹಾಲಯ ಅಮಾವಾಸ್ಯೆ ಎಂದು ಕರೆಯಲ್ಪಡುವ ಇದು ನಮ್ಮ ಪೂರ್ವಜರ ಸ್ಮರಣೆಗಾಗಿ ಕಾಯ್ದಿರಿಸಿದ ಪಿತೃಪಕ್ಷದ ಈ ಹದಿನೈದು ದಿನಗಳ ಅಂತ್ಯವನ್ನ ಸೂಚಿಸುತ್ತೆ. ಪೂರ್ವಜರು ಎಲ್ಲ ಕಾಲದಲ್ಲೂ ಭೂಮಿಗೆ ಬರುವುದಿಲ್ಲ. ಅವರು ಈ ಹದಿನೈದು ದಿನಗಳಲ್ಲಿ ಸೂಕ್ಷ್ಮ ದೇಹಗಳಲ್ಲಿ ಭೂಮಿಗೆ ಭೇಟಿ ನೀಡ್ತಾರೆ. ಅಷ್ಟೇ ಅಲ್ಲ, ನಮ್ಮ ಗಮನವನ್ನು ಸಹ ಪಡೆಯುತ್ತಾರಂತೆ. ಹೀಗಾಗಿ ಪಿತೃಪಕ್ಷವು ಅವರೊಂದಿಗೆ ಸಂಪರ್ಕ ಸಾಧಿಸಲು, ಅವರ ಆಶೀರ್ವಾದವನ್ನು ಪಡೆಯಲು ಬಹಳ ಮುಖ್ಯವಾದ ಸಮಯವಾಗಿದೆ. ಪಿತೃಪಕ್ಷದ ಈ ಹದಿನೈದು ದಿನಗಳಲ್ಲಿ ಮನೆಯನ್ನ ಶುಚಿಯಾಗಿಟ್ಟುಕೊಳ್ಳುವುದು, ಶ್ರಾದ್ದ ಮತ್ತು ತರ್ಪಣ ನೀಡುವ ಮೂಲಕ ಹಿರಿಯರನ್ನ ಸಮಾಧಾನಪಡಿಸುವುದು ಮತ್ತು ಅವರ ಆಶೀರ್ವಾದವನ್ನು ಸಹ ಪಡೆದುಕೊಳ್ಳುವುದು ಒಳ್ಳೆಯದು. ನಮ್ಮಲ್ಲಿ ಹೆಚ್ಚಿನವರು ತಂದೆ ತಾಯಿ ಸೇರಿದಂತೆ ಹಿರಿಯರು ನಿಧನರಾದ ನಂತರ ಹಲವು ವರ್ಷಗಳ ಕಳೆದರೂ ನೆನಪಿಸಿಕೊಳ್ಳುವುದಿಲ್ಲ. ಇದು ನಾವು ಎಷ್ಟೇ ದೈವ ಕಾರ್ಯಗಳನ್ನ ಮಾಡಿದರೂ ಪಿತೃ ಕಾರ್ಯಗಳನ್ನ ಮಾಡದವರು ಸಂಕಷ್ಟಕ್ಕೆ ಗುರಿಯಾಗ್ತಾರೆ ಎನ್ನಲಾಗಿದೆ. ನಿಜ ಹೇಳ್ಬೇಕಂದ್ರೆ ಮರ್ಯಾದಾ ಪುರುಷೋತ್ತಮ ಶ್ರೀರಾಮ ಮತ್ತೆ ಜಗತ್ತಿಗೆ ಭಗವದ್ಗೀತೆ ಮೂಲಕ ಅರಿವು ಮೂಡಿಸಿದ ಶ್ರೀಕೃಷ್ಣ ಪರಮಾತ್ಮ ಕೂಡ ಪಿತೃ ಕಾರ್ಯಗಳನ್ನು ನಿರ್ವಹಿಸಿದ್ದರು. ಅದೇ ರೀತಿ ಪ್ರತಿಯೊಬ್ಬ ಹಿಂದೂ ಸಹ ಶ್ರಾದ್ದಾತಿಥಿಯಂದು ತರ್ಪಣ ನೀಡಲೇಬೇಕು. ಮಹಾಲಯ ಅಮಾವಾಸ್ಯೆ ದಿನ ಹೀಗೆ ಮಾಡಬೇಕು. ಪಿತೃಗಳ ಸ್ಮರಣೆಗೆ ಕೆಲವು ವಿಧಾನಗಳಿದ್ದು, ಯೋಗ್ಯ ಬ್ರಾಹ್ಮಣ ಭಕ್ತರನ್ನು ಆಹ್ವಾನಿಸಿ ಶ್ರಾದ್ದ ಮಾಡಬೇಕು. ಇದಕ್ಕೆ ಕ್ಷಣ ಶ್ರಾದ್ದ ಎನ್ನುತ್ತಾರೆ. ಅದೇ ರೀತಿ ಯೋಗ್ಯ ವ್ಯಕ್ತಿ ಸಿಗದಿದ್ದರೆ ದರ್ಬೆಗಳಲ್ಲಿ ಪಿತೃದೇವತೆ ಆಹ್ವಾನಿಸಿ ಶಾಸ್ತ್ರಾನುಸಾರವಾಗಿ ಶಿಖಾ ಶ್ರಾದ್ದ ಸಹ ಮಾಡಬಹುದು. ಇನ್ನು ಕ್ಷಣ ಮತ್ತು ಶಿಖಾ ಶ್ರಾದ್ದಗಳೆರಡೂ ಸಾಧ್ಯವಾಗದಿದ್ದಾಗ ಸ್ವಯಂ ಪಾಕಂ ಮತ್ತು ದಕ್ಷಿಣೆಯೊಂದಿಗೆ ದಾನ ಮಾಡುವ ಮೂಲಕ ಹಾಮ ಶ್ರಾದ್ದ ವಿಧಾನದಲ್ಲೂ ಹಿರಿಯರ ಸ್ಮರಣೆ ಮಾಡಬಹುದಾಗಿದೆ. ಅದೇ ರೀತಿ ಹೇಮ ಶ್ರಾದ್ದದ ಮೂಲಕ ಚಿನ್ನ, ಬೆಳ್ಳಿ ಅಥವಾ ಹಣವನ್ನು ಸಹ ದಾನ ಮಾಡಬಹುದು. ಸಮಯವಿಲ್ಲದಿದ್ದಾಗ ಅರ್ಘ್ಯ ಮತ್ತು ತರ್ಪಣ ನೀಡುವ ಮೂಲಕ ಸಂಕಲ್ಪ ತರ್ಪಣ ಮಾಡುವುದು. ಇದಾವುದು ಸಾಧ್ಯವಾಗದಿದ್ದರೆ ಗೋಗ್ರಾಸ ಪ್ರಧಾನ ವಿಧಾನದಲ್ಲಿ ಗೋವಿಗೆ ಯಥಾಶಕ್ತಿ ಅನ್ನ ಅರ್ಪಿಸುವುದು, ಗೋವು ಮತ್ತು ಪಿತೃದೇವತೆಗಳಿಗೆ ನಮಸ್ಕರಿಸಬೇಕಾಗುತ್ತದೆ. ಇನ್ನು ಅದು ಸಾಧ್ಯವಾಗದಿದ್ದರೆ ಎರಡು ಕೈಗಳನ್ನು ಮೇಲೆತ್ತಿ ಆಕಾಶವನ್ನು ನೋಡುತ್ತಾ, ಓ ಪಿತೃದೇವತೆಗಳೇ, ಮೇಲಿನ ಯಾವುದಕ್ಕೂ ಗಮನ ಕೊಡಬೇಡಿ, ನಾನು ಅಸಮರ್ಥನಾಗಿದ್ದೇನೆ, ನನ್ನ ಬಳಿ ಹಣವಿಲ್ಲ, ಕನಿಷ್ಠ ಹಸುವಿಗೆ ಮೇವು ಕೊಡುವ ಸ್ಥಿತಿಯಲ್ಲಿ ನಾನಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಪಿತೃ ಪ್ರಾರ್ಥನೆ ಮಾಡಿದರೂ ಹಿರಿಯರ ಆಶೀರ್ವಾದ ಲಭಿಸುತ್ತವೆ ಎನ್ನುತ್ತವೆ ಧರ್ಮಶಾಸ್ತ್ರಗಳು. ಅಂದರೆ ನಮಗೆ ಹಿರಿಯರಿಗಾಗಿ ಸಮಯ, ಹಣ ದಾನ ನೀಡೋದಕ್ಕೆ ಅಸಾಧ್ಯವಾದರೆ ಕನಿಷ್ಠ ಪಕ್ಷ ಶ್ರದ್ಧೆಯಿಂದ ಸ್ಮರಣೆ ಮಾಡಿದರೆ ನಮಗಾಗಿ ಜೀವ ಸವೆಸಿ ಹೋದ ನಮ್ಮ ಪೂರ್ವಜರ ಕೃಪಾರ ಲಭಿಸುತ್ತದೆ ಎಂದರೆ ತಪ್ಪಾಗಲಾರದು.